Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಭೀಮನ ಅಮಾವಾಸ್ಯೆ, ಆಷಾಢದ ಕೊನೆ ಅಮಾವಾಸ್ಯೆ ಇವತ್ತು. ಸೊ ಇನ್ನು ನೆಕ್ಸ್ಟ್ ಶ್ರಾವಣ ಮಾಸ ಶುರುವಾಗುತ್ತೆ. ಸೊ ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಇದೆ. ಸೊ ನಾನು ಅಮಾವಾಸ್ಯೆ ದಿನ ದೇವ್ರ ಸಾಮಾನೆಲ್ಲ ತೆಗೆದು ತೊಳಿಬಾರದು ಅಂತ ಹೇಳಿಬಿಟ್ಟು ಅದ್ರ ಹಿಂದಿನ ದಿನನೇ, ಹಿಂದಿನ ದಿನ ಅಂದರೆ ನಂಗೆ ಬುಧವಾರ, ಗುರುವಾರ ಭೀಮನ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಬುಧವಾರನೇ ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದು ಎತ್ತಿಟ್ಕೊಂಡಿದ್ದೆ. ಹಾಗೆ ರಾತ್ರಿ ಮಲ್ಕೋಬೇಕಾದ್ರೆ ಚಿಂಟು ನನಗೆ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಒರೆಸ್ಕೊಟ್ಟಿದ್ಲು. ಸ್ವಲ್ಪ ಬೇಗ ಪೂಜೆ ಮುಗಿಸ್ಬೇಕು ಬೆಳಿಗ್ಗೆ ಅಂತ ಹೇಳಿಬಿಟ್ಟು ಆದಷ್ಟು ಹಿಂದಿನ ದಿನವೇ ತಯಾರಿ ಎಲ್ಲ ಮಾಡ್ಕೊಂಡಿದ್ವಿ. ನಾನು ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗಿದ್ದಾಗ ಅಲ್ಲಿಂದನೇ ಬರ್ತಾ ಸೇವಂತಿಗೆ ಹೂ ತೊಗೊಂಡು ಬಂದಿದ್ವಿ. ಇನ್ನು ಶ್ರಾವಣ ಮಾಸ ಬತ್ತು ಅಂದರೆ ಇನ್ನು ಹಬ್ಬಗಳು ಜೊತೆಲೇ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಹೂವಿನ ರೇಟ್ ಕೂಡ ಫ್ರೆಂಡ್ಸ್ ಅಷ್ಟೇ ಜಾಸ್ತಿ ಆಗಿದೆ. ಏನಂದರೆ ಮುಂಚೆ ಎಲ್ಲ ಒಂದು 40, 50 ಇದ್ದಿದ್ದು ಸೇವಂತಿಗೆ ಹೂವು ಇವಾಗ 80, 90, 100. ಅದರಲ್ಲೂ ಹಬ್ಬ ಬಂತು ಅಂದರೆ ಗೊತ್ತಲ್ಲ, ಪ್ರೈಸ್ ಅಂತೂ ಜಾಸ್ತಿ ಆಗೇ ಆಗುತ್ತೆ. ನಾನು 80 ರೂಪಾಯಿ ಇತ್ತು ನಾವು ಮೊನ್ನೆ ಹೊರಗಡೆ ಹೋದಾಗ. ಸೊ ಹಾಗಾಗಿ ಅಲ್ಲೇ ಬರ್ತಾ ಒಂದು ಮಾರು ಸೇವಂತಿಗೆ ಹೂವನ್ನ ತೊಗೊಂಡು ಬಂದಿದ್ದು. ಸೊ ಫೋಟೋ ಎಲ್ಲ ನಾನು ಬೆಳಿಗ್ಗೆ ಒರೆಸ್ಕೊಂಡೆ, ದೇವ್ರ ಮನೆ ಫೋಟೋ ಎಲ್ಲ ಬೆಳಿಗ್ಗೆ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ನಿನ್ನೆ ನಾನು ಜಸ್ಟ್ ದೇವ್ರ ಸಾಮಾನಷ್ಟೇ ತೊಳ್ಕೊಂಡು ಇಟ್ಕೊಂಡಿದ್ದೆ. ಫೈನಲಿ ಇವಾಗ ಪೂಜೆ ಕೆಲಸ ಎಲ್ಲ ಮುಗೀತಾ ಇದೆ. ಎದ್ದು ಸ್ನಾನ ಎಲ್ಲ ಮುಗಿಸಿ ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜೆ ಅಂತ ಅಂದರೆ ಎಲ್ರಿಗೂ ಗೊತ್ತು. ಸೊ ಎಲ್ಲರ ಮನೆಯಲ್ಲೂ ನಾವು ಆಚರಣೆ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇನ್ನು ಪತಿ ದೇವರಿಗೆ ಪಾದ ಪೂಜೆ ಮಾಡಬೇಕು ಅಂತ. ಬಟ್ ನನ್ನ ಹಸ್ಬೆಂಡ್ ಏನಂತ ಹೇಳಿದ್ರೆ, ಅವ್ರು ಡ್ಯೂಟಿಗೆ ಹೋಗಿದ್ದಾರೆ, ನಂಗೆ ಅವರು ಡ್ಯೂಟಿ ಮುಗಿಸ್ಕೊಂಡು ಬರೋದೇನೆ ಒಂದು ಆಫ್ಟರ್ನೂನ್ ಆಗುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಅವರು ಬಂದ ಮೇಲೇ ಆ ಪೂಜೆನ ಮಾಡಬೇಕು. ಸೊ ಇವಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ಎಲ್ಲ ಮಾಡ್ಕೊಂಬಿಡ್ತೀನಿ, ಆಮೇಲೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಕೂಡ ಬೆಳಗ್ಗೆನೆ ಫುಲ್ಲು ಮೋಡ ಕವಿದ ವಾತಾವರಣ, ಹಾಗೆ ಸ್ವಲ್ಪ ಮಧ್ಯದಲ್ಲಿ ಮಳೆ ಹುಯ್ದಿತ್ತು, ಸಣ್ಣ ಪುಟ್ಟ ಹನಿಗಳು ಬಂದಿತ್ತು. ಬಟ್ ಮಾರ್ನಿಂಗ್ ಟೈಮ್ ಏನಾಗ್ಬಿಡುತ್ತೆ, ನಂಗೆ ಬೇಗ ಕೋಲ್ಡ್ ಆಗಿಬಿಡುತ್ತೆ ಇವಾಗ ಆಷಾಢದ ಗಾಳೀಲಿ ಅಂತ ಹೇಳಿಬಿಟ್ಟು ನಾನು ಒಂದು 7 ಓ ಕ್ಲಾಕ್ ಆ ಥರ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೆ. ಬಟ್ ಇವತ್ತು ಹಬ್ಬ ಆಗಿರೋದ್ರಿಂದ ಬೇಗನೆ ಎದ್ದಿದೆ, ಒಂದು 5:30ಗೆಲ್ಲ. ಸೊ ಹಾಗಾಗಿ ಬೇಗನೆ ರಂಗೋಲಿ ಎಲ್ಲ ಹಾಕಿ ಮುಗಿಸಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಫೈನಲಿ ಭೀಮನ ಅಮಾವಾಸ್ಯೆ ಪೂಜೆ ಅಂದರೆ ದೇವ್ರ ಪೂಜೆ ಅಂತೂ ಮುಗೀತು. ಇನ್ನು ಕಾಲೇಜೆಲ್ಲ ಸ್ಟಾರ್ಟ್ ಆಗಿಲ್ಲ ಅಲ್ವಾ, ಸೊ ಇನ್ನು ರಜದಲ್ಲೇ ಇದ್ದಾಳೆ. ಸೊ ಹಂಗಾಗಿ ಅವಳು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಎಲ್ಲ ಟ್ರೈ ಮಾಡ್ತಿರ್ತಾಳೆ. ನಾನು ನಿಮಗೆ ಗೊತ್ತು, ಅಮೆಝಾನಿಂದ ಈ ಒಂದು ಪಾಸ್ತಾನ ಬೈ ಮಾಡಿದೆ. ಸೊ ಅದು ಯಾವ ಪಾಸ್ತಾ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ ಡಿಸೈನು ಪಾಸ್ತಾನ ತರಿಸಿದ್ದೀನಿ. ಈ ಒಂದು ಪಾಸ್ತಾದಲ್ಲಿ ಯಾವುದೇ ರೀತಿ ಮೈದಾ ಇಲ್ಲ. ಸೊ 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, ಹಾಗೆ ನೋ ಕೊಲೆಸ್ಟ್ರಾಲ್. ತುಂಬಾ ಹೆಲ್ದಿ, ಮಕ್ಕಳಿಗೆ ಆರಾಮ್ಸೆ ಕೊಡ್ಬೋದು. ನೋಡ್ತಾ ಇರ್ಬೋದು, ಇದಂತೂ ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿ ಕೂಡ ಇದೆ. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಬಳಸ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಪಾಸ್ತಾ ರೆಡಿಯಾಗಿದೆ. ಸ್ವಲ್ಪ ಚಳಿ ಇರೋದ್ರಿಂದ ಚಿಂಟು ಏನಾದರೂ ಬಿಸಿ ಬಿಸಿ ಮಾಡಿ ಮಮ್ಮಿ ಅಂತ ಇದ್ಲು. ಸೊ ಹಾಗಾಗಿ ಈ ಒಂದು ಪಾಸ್ತಾನ ಬಳಸಿ ನಾನು ಪಾಸ್ತಾ ರೆಸಿಪಿ ಮಾಡ್ತಾಯಿದ್ದೀನಿ ಅವಳಿಗೋಸ್ಕರ ಅಂತ. ನಾನು ಸ್ವಲ್ಪ 1 ಕಪ್ಪಷ್ಟು ಪಾಸ್ತಾನ ಬೇಯಿಸ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ, ಸೋರಿಸಿ ಇಟ್ಕೊಂಡಿದ್ದೀನಿ. ಪಾಸ್ತಾ ತುಂಬ ಬೆಂದೋಗಬಾರ್ದು, ಫುಲ್ಲು ಸಾಫ್ಟ್ ಆಗಿಬಿಟ್ರೆ ಪಾಸ್ತಾ ಅಷ್ಟು ಚೆನ್ನಾಗಿರಲ್ಲ. ಸೊ ನಾನು ಮೀಡಿಯಮಾಗಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಬಳಸ್ಕೊಂಡು ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಈರುಳ್ಳಿ, ಹಾಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರೆಡ್ ಚಿಲ್ಲಿ ಸಾಸು, ಗರಂ ಮಸಾಲ, ಅರಿಶಿನ ಪುಡಿ ಎಲ್ಲ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಕೂಡ ತೊಗೊಂಡಿದ್ದೀನಿ. ಸೊ ತುಂಬಾ ಈಸಿ ಮಾಡೋದಂತೂ, ಬೇಗನೆ ಫಟಾಫಟ್ ಅಂತ ಮಾಡ್ಕೋಬೋದು. ಮೊದಲಿಗೆ ನಾನು ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ, ನಾನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಕೇವಲ ಚಿಂಟುಗೋಸ್ಕರ ಅಷ್ಟೇ ಮಾಡ್ಕೊಡ್ತಾ ಇರೋದು, ಒಬ್ಳಿಗೋಸ್ಕರ. ಹಾಗಾಗಿ ನಮ್ಮದೆಲ್ಲ ಆಲ್ರೆಡಿ ನಾನು ವೆಜಿಟೇಬಲ್ ಪಲಾವ್ ಮಾಡಿದ್ರಿಂದ ಟಿಫನ್ ಆಗಿಬಿಟ್ಟಿದೆ. ಅವಳಿಗೋಸ್ಕರ ಅಂತ ಮಾಡ್ತಿರೋದ್ರಿಂದ, ಒಬ್ರಿಗೋಸ್ಕರ ಮಾಡ್ತಿರೋದು ಸ್ವಲ್ಪ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಕ್ವಾಂಟಿಟಿ ಕೂಡ ಸ್ವಲ್ಪನೇ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಬಿಟ್ಟು ಇವಾಗ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೆ. ಜೊತೆಗೆ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ 1/4 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಕೂಡ ಸೇರಿಸ್ಕೊಳ್ತೀನಿ. ಹಾಗೆ ಟೊಮ್ಯಾಟೊನ ಪ್ಯೂರಿ ಮಾಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಪಾಸ್ತಾಗೆ ಮಸಾಲೆ ಎಲ್ಲ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರಲ್ಲ. ಸೊ ಲೈಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕು ನಮಗೆ ಕ್ವಾಂಟಿಟಿಗೆ ಅಷ್ಟು, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತ ಹಾಗೆ ಹಾಕಿದ್ದು. ಜೊತೆಗೆ ಇವಾಗ ನಾನು ಟೊಮ್ಯಾಟೊ ಪ್ಯೂರಿ ಹಾಕಿದ್ಮೇಲೆ ಚಿಲ್ಲಿ ಸಾಸು 1-2 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕ್ಕೊಳ್ತಾ ಇರೋದು. ಆಲ್ರೆಡಿ ಪಾಸ್ತಾ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿಗೆ ನೋಡ್ಕೊಂಡು ಬೇಯಿಸ್ಕೋಬೇಕು. ಹಾಗೆ ಸಾಲ್ಟ್ ಹಾಕ್ಕೋಬೇಕು ಕ್ವಾಂಟಿಟಿಗೆ ಬೇಕಾದಷ್ಟು. ಆಮೇಲೆ ಏನಾದರೂ ನಿಮ್ಗೆ ಇನ್ನೂ ಸಾಲ್ಟ್ ಬೇಕು ಅಂತ ಅನಿಸಿದ್ರೆ ಮೇಲೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಸೊ ಫೈನಲಿ ಪಾಸ್ತಾನ ಹಾಕಿದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಹಾಗೆ ನಾನು ಪಾಸ್ತಾ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದೆರಡು ನಿಮಿಷ ಹಾಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಫೈನಲಿ ಪಾಸ್ತಾ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಚಿಂಟುಗೆ ತಿನ್ಲಿಕ್ಕೆ ಕೊಡೋಣ ಅಂತ ಅಂದ್ಬಿಟ್ಟು.
ಹಾಗೆ ಫ್ರೆಂಡ್ಸ್, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕಿಚನ್ ಬಂದಿದ್ದೀನಿ. ಹೊಟ್ಟೆ ಅಂತೂ ಹಶ್ವಾಗ್ತಾ ಇದೆ. ಸೊ ಇವಾಗ ಏನಂದರೆ ದೋಸೆ ಹಾಕ್ಬಿಡ್ತೀನಿ. ದೋಸೆ ಹಾಕಿ ರೆಡಿ ಇದೆ, ದೋಸೆ ಹಾಕ್ಕೊಳ್ಬೇಕು. ಪಲ್ಯ ಎಲ್ಲ ರೆಡಿ ಇದೆ ಆಲ್ಮೋಸ್ಟ್. ಸೊ ಮಧ್ಯಾಹ್ನಕ್ಕೆ ಇವತ್ತು ಬಾತ್ ಏನಾದರೂ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ತರಕಾರಿ ಬಾತ್ ಮಾಡೋಣ ಅಂತ. ಸೊ ಹಾಗಾಗಿ ಸ್ವಲ್ಪ ಬಟಾಣಿ, ಹಸಿರು ಬಟಾಣಿ ನೆನೆಸಿಟ್ಟಿದ್ದೀನಿ.
ಹಾಗೆ ಮಧ್ಯಾಹ್ನ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಸಿರು ಬಟಾಣಿ ನೆನೆಸಿದ್ದೀನಿ ಇವಾಗ. ಆ್ಯಕ್ಚುಲಿ ಇವಾಗ ಬಾತ್ ಮಾಡಿಲ್ಲ, ನಾನು ದೋಸೆಗೆ ಹಾಕ್ಬಿಟ್ಟಿದ್ದೆ ನಿನ್ನೆ. ಮಧ್ಯಾಹ್ನಕ್ಕೆ ಹಸ್ಬೆಂಡ್ ಕೂಡ ಬರ್ತಾರಲ್ವ, ಅವ್ರಿಗೂ ಇಷ್ಟ ತರಕಾರಿ ಅದೆಲ್ಲ ಹಾಕಿ ಬಾತ್ ಮಾಡಿ ಸಖತ್ ಇಷ್ಟಪಡ್ತಾರೆ. ಸೊ
ಹಾಗೆ ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ಮನೆಯಲ್ಲಿ ದೇವ್ರ ಪೂಜೆ ನಾವು ಮಾಡಾಯಿತು. ಬಟ್ ಪತಿ ದೇವ್ರ ಪೂಜೆ ಮಾಡಬೇಕಲ್ವ, ಆದರೆ ಏನು ಮಾಡೋದು, ಅವರು ಡ್ಯೂಟಿಗೆ ಹೋಗಿರೋದ್ರಿಂದ ನಾನು ಅವ್ರು ಬರೋವರೆಗೂ ವೆಯ್ಟ್ ಮಾಡಲೇಬೇಕು. ಬಟ್ ಅಲ್ಲಿವರೆಗೂ ಹಸ್ಕೊಂಡಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರು ಬರೋಷ್ಟರಲ್ಲಿ ಅವರು ಸ್ನಾನ ಮಾಡ್ಕೊಂಡು ಬಂದಮೇಲೆ ಪೂಜೆ ಮಾಡಲಿ, ಆಮೇಲೆ ನಾನು ಅವರಿಗೆ ಪಾದಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಟಿಫನ್ ಇವಾಗ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಅಷ್ಟರಲ್ಲೇ ಹಸ್ಬೆಂಡ್ ಬಂದರು ಡ್ಯೂಟಿಯಿಂದ. ಬಂದ ತಕ್ಷಣ ಅವರಿಗೂ ಸ್ನಾನ ಎಲ್ಲ ಮಾಡ್ಕೊಂಡು ಬರೋದಕ್ಕೆ ಹೇಳಿದೆ. ಸೊ ನಾನು ಹಾಗೆ ಹೋಗಿ ಮತ್ತೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಪತಿ ದೇವರ ಪಾದನ ಪೂಜೆ ಮಾಡ್ತಾಯಿದ್ದೀನಿ. ಸೊ ಹಾಗೆ ಚಿಂಟು ನನಗೆ ವೀಡಿಯೋ ಮಾಡಿಕೊಡ್ತಾಯಿದ್ಲು. ವೀಡಿಯೋ ಮಾಡ್ತಾ ಹಂಗೆ ಏನೇನೋ ತಮಾಷೆಯಾಗಿ ರೇಗಿಸ್ತಾಯಿದ್ಲು ನನಗೂ ಅವರ ಅಪ್ಪನಿಗೂ. ಚಿಂಟು ಸುಮ್ಮನೆ ವೀಡಿಯೋ ಮಾಡು ನೀನು ಅಂತ ಅಂದ್ಕೊಂಡು ಮೂವರು ಮಾತಾಡ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ನನಗೆ ಏನಕ್ಕಂದರೆ ವ್ಲಾಗ್ ನಂಗೆ ವೀಡಿಯೋ ಮಾಡಿಕೊಡು ಅಂತ ಚಿಂಟುಗೆ ಹೇಳ್ತಾ ಇದ್ದೆ. ಸೊ ಫೈನಲಿ ಏನಂತ ಹೇಳಿದ್ರೆ, ನಮ್ಮದು ಭೀಮನ ಅಮಾವಾಸ್ಯೆ ಪೂಜೆ ಅವರು ಡ್ಯೂಟಿಯಿಂದ ಬಂದಮೇಲೆ ಕಂಪ್ಲೀಟ್ ಆಯಿತು. ಆಮೇಲೆ ನಾನು ಆ್ಯಕ್ಚುಲಿ ಏನಂದರೆ ಇವತ್ತು ಹಬ್ಬದ ದಿನ ಎಲ್ಲ ಕೆಲಸಗಳು ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನವೇ ಕೆಲವೊಂದಷ್ಟು ತಯಾರಿ ಮಾಡ್ಕೊಂಡಿದ್ದೆ ದೇವ್ರ ಮನೆದೆಲ್ಲ. ಬಟ್ ಎಲ್ಲ ಕೆಲಸಗಳು ಮುಗ್ದಿದ್ರೂ ಇದೊಂದು ಬಾಕಿ ಇತ್ತು. ಸೊ ಇವಾಗ ಇದನ್ನು ಮುಗಿಸ್ಕೊಂಡು ಪೂಜೆನ ನಾನು ಹೇಳ್ದಾಗೆ ಹೊರಗಡೆ ಹೋಗಬೇಕು. ಹಾಗೆ ಫ್ರೆಂಡ್ಸ್, ಪ್ರತಿ ವರ್ಷದಾಗೆ ಈ ವರ್ಷವೂ ಕೂಡ ಸೇಮ್ ಪೂಜೆ. ಹಂಗೂ ತಮಾಷೆ ಮಾಡ್ತಾಯಿದ್ಲು ಚಿಂಟು ಅವ್ರ ಅಪ್ಪಾಜಿಗೆ, ಏನು ಗಿಫ್ಟ್ ಕೊಡ್ತಾಯಿದ್ಯಪ್ಪ ತೋರಿಸಿ ಅಪ್ಪ ನನಗೆ, ತೋರಿಸು ತೋರಿಸು ಅಂತ. ಫೈನ್. ಹಾಗೆ ಫ್ರೆಂಡ್ಸ್, ನಮ್ಮ ಮದುವೆ ಆಗಿ 19 ವರ್ಷ ತುಂಬಿ 20ನೇ ವರ್ಷ ಆಗಿದೆ. ಸೊ ಇಷ್ಟು ವರ್ಷದಲ್ಲಿ ಒಟ್ಟಿಗೆ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಬಂದಿದ್ದೀವಿ. ಸೊ ನಮಗೆ ಇಲ್ಲಿ ನಮ್ಮ ಪ್ರೀತಿ ಅಷ್ಟೇ ಮುಖ್ಯ ಆಗಿರುತ್ತೆ, ಯಾವುದೇ ಗಿಫ್ಟ್ ನಮಗೆ ಮುಖ್ಯ ಆಗಿರೋದಿಲ್ಲ. ಪ್ರತಿಯೊಬ್ಬರಿಗೂ ಅಷ್ಟೇ, ಎಲ್ಲರಿಗೂ. ಹಾಗೆ ಪೂಜೆ ಕೂಡ ಮುಗಿಸ್ತಾ ನಾನು ಈ ಒಂದು ವ್ಲಾಗ್ನ ಫ್ರೆಂಡ್ಸ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.